Koratagere ತಾಲೂಕಿನ ಸಿಎನ್ದುರ್ಗ ಹೋಬಳಿಯ ವೆಂಕಟರಾಮನಹಳ್ಳಿ ಗ್ರಾಮದಲ್ಲಿ ಅಡಿಕೆ ಸುಲಿಯುವ ಯಂತ್ರದಿಂದ ನಿತ್ಯ ಜನರಿಗೆ ತೊಂದರೆ ಆಗ್ತಾ ಇದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಓಡಾಡುವ ರಸ್ತೆಯಲ್ಲಿ ಅಡಿಕೆ ಸುಲಿಯುವ ಯಂತ್ರವನ್ನಿರಿಸಿಕೊಂಡು ಹಗಲು ರಾತ್ರಿ ಎನ್ನದೇ ಅಡಿಕೆ ಸುಲಿಯುವವರಿಂದ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಉಂಟಾಗ್ತಾ ಇದೆ ಎಂದು ಜನರು ಕಿಡಿಕಾರಿದ್ರು.
ಅಲ್ಲ ಕೇಳ್ತೀನಿ ಒಂದ್ ನಿಮಿಷ, ಅದೇ ಇವ್ರಿಗೆ ಮಾತಾಡ್ತಾ ಇರ್ತಾನೆ, ಅವ್ರ ಮತ್ತೆ ಮೂರು ತಿಂಗ್ಳು ಇಟ್ಕೊಂಡು ಹೊಡ್ಕೊಂಬ್ಲಿ ಅವ್ರ ಮತ್ತೆಗೆ, ಅವ್ರಿಗೆ ಗೊತ್ತಾಗುತ್ತಾ ಅದನ್ ಭಾಗ ಐತೆ ಅಲ್ಲಿ ಕೆಳಗೈತೆ, ಇಲ್ಲಿಲ್ಲ ಕೆಳಗೈತೆ.
ಇಲ್ಲ, ಕೆಳಗಡೆ ಐತೆ.
ಗ್ರಾಮದ ರಸ್ತೆಯಲ್ಲಿಯೇ ಅಡಿಕೆ ಸುಲಿಯುವ ಯಂತ್ರವನ್ನ ಇರಿಸಿಕೊಂಡಿರುವುದರಿಂದ ರಸ್ತೆಯಲ್ಲಿ ಓಡಾಡಲು ತೊಂದರೆಯಾಗ್ತಾ ಇದೆ. ಇನ್ನು ಗ್ರಾಮದಲ್ಲಿ ಸುಮಾರು ಎಂಟು ವರ್ಷದಿಂದ ಒಂದು ಅಡಿಕೆಕಾಯಿ ಗೊಟ್ಟು ಸುಲಿಯುವ ಯಂತ್ರ ಇತ್ತು. ಆದ್ರೆ ಈಗ ಮತ್ತೆ ನಾಲ್ಕು ಯಂತ್ರಗಳನ್ನ ಮಾಲೀಕರು ತಂದಿಟ್ಟಿದ್ದು ರಾತ್ರಿ ಪೂರ್ತಿ ಕೆಲಸ ಮಾಡ್ತಿರೋದ್ರಿಂದ ಅಕ್ಕಪಕ್ಕದ ಮನೆಯಲ್ಲಿರುವ ಜನರಿಗೆ ನಿದ್ದೆ ಮಾಡಲು ಸಾಧ್ಯವಾಗ್ತಾ ಇಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಗೆ ಈ ವರ್ಷ ಈ ಎಂಟು ವರ್ಷದಿಂದ ಒಂದೇ ಮಿಷನ್ನು ಓಡಿಸ್ತಿದ್ರು, ನಾವೇನು ಕೇಳಿರ್ಲಿಲ್ಲ. ಈಗ ಈ ವರ್ಷದಿಂದ ಜಾಸ್ತಿ ಮಿಷನ್ ಅದು ನಮಗೆ ಸೌಂಡ್ ಜಾಸ್ತಿ ಬರ್ತೈತೆ, ಹುಡುಗರಿಗೆ ಅಲರ್ಜಿ ಆಗ್ತೈತೆ. ನಾವು ಎಷ್ಟು ಆಸ್ಪತ್ರೆಗೆ ಇಕ್ಕನ, ಆಸ್ಪತ್ರೆಗೆ ಎಷ್ಟು ಇಕ್ಕನ ನಾವು ನಾವು ಕೂಲಿ ಮಾಡ್ಕೊಂಡು ತಿನ್ಬಾರ್ದು ಏನ್ ಸಾ? ನಾವು ಕೇಳಿದ್ರೆ ದಬ್ಬಕ್ಕೆ ಬರ್ತದೆ, ನಾವು ಕೇಳಕ್ ಹೋಗಲ್ಲ. ಇನ್ನ ನಮಗೆ ಅದೇನು ತೀರ್ಮಾನ ಮಾಡ್ಕೊಡ್ತೀವಿ ನೀವೇ ಮಾಡ್ಕೊಡ್ತೀವಿ ಅಲ್ಲ ನಂಬೋದು.
ಇನ್ನು ಈ ಬಗ್ಗೆ ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಇಒ ಹಾಗೂ ವಾಯು ಮಾಲಿನ್ಯ ಅಧಿಕಾರಿಗಳಿಗೆ ದೂರು ನೀಡಿ ಅಡಿಕೆ ಸುಲಿಯುವ ಯಂತ್ರಕ್ಕೆ ಕಡಿವಾಣ ಹಾಕುವಂತೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಅಡಿಕೆ ಯಂತ್ರಕ್ಕೆ ವಿದ್ಯುತ್ ಸಂಪರ್ಕ ಕಡಿತ ಮಾಡುವಂತೆ ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಅಲ್ಲದೆ ಅಡಿಕೆ ಸುಲಿಯೋದ್ರಿಂದ ಗ್ರಾಮದ ವೃದ್ಧರಿಗೆ ಆಸ್ಪತ್ರೆ ಸೇರ್ತಿದ್ದಾರೆ ಎಂದು ಗ್ರಾಮಸ್ಥರು ಕಿಡಿಕಾರಿದ್ರು.
ನಾನು ಫಸ್ಟು ಇವರು ಎರಡು ಸಾವಿರದ ಇಸ್ವಿಯಲ್ಲಿ ಸುಮಾರು ಒಂದು ಹತ್ತು ವರ್ಷದಿಂದ ಹೊಡಿತಾವ್ರೆ.
ಅವ್ನ ಮೊಮ್ಮಗ ಸರ್.
ಫಸ್ಟು ಲೈಸೆನ್ಸ್ ತಗೊಂಡಿದ್ದು ಒಂದು ಮಿಷಿನ್ಗೆ. ಆ ಲೈಸೆನ್ಸನ್ನು ಪಕ್ಕದ ಜಮೀನಲ್ಲಿ ತಗೊಂಡವ್ರೆ. ಅದು ರಂಗಪ್ಪ ಅವ್ರ ಹೆಸರಲ್ಲಿ ಫಸ್ಟು ಲೈಸೆನ್ಸ್ ಇತ್ತು. ಅದನ್ನು ಸೊ ಫೋರ್ಜರಿ ಮಾಡ್ಕೊಂಡು ವಿತ್ ಈ ಜಮೀನು ಡಾಕ್ಯುಮೆಂಟ್ ಕೊಟ್ಟಿಲ್ಲ, ಊರೊಳಗೆ ಗ್ರಾಮ ಠಾಣದ ಡಾಕ್ಯುಮೆಂಟ್ ಕೊಟ್ಟು ಸೊ ಲೈಸೆನ್ಸು ಮತ್ತು ಎನ್ ಒ ಸಿ ತಗೊಂಡವ್ರೆ. ಟಿ ಸಿನೂ ಅಷ್ಟೇ, ಈ ಕಮರ್ಷಿಯಲ್ ಟಿ ಸಿನೂ ಊರೊಳಗೆ ಡಾಕ್ಯುಮೆಂಟ್ ಕೊಟ್ಟು ಟಿ ಸಿ ಇಸ್ಕೊಂಡವ್ರೆ. ವಿತ್ ಎಂಟು ವರ್ಷದಿಂದ ಅವರು ಪಿ ಡಿ ಓರ್ನ ಕೇಳಿದ್ರೆ ಒಂದ್ಸತಿನೂ ರಿನ್ಯೂವಲ್ ಆಗಿಲ್ಲ ಅಂತಾರೆ. ಜನರಲ್ ಲೈಸೆನ್ಸ್ ಮತ್ತು ಎನ್ ಒ ಸಿ ವರ್ಷಕ್ಕೆ ಒಂದ್ಸತಿ ರಿನ್ಯೂವಲ್ ಆಗಬೇಕು. ಮತ್ತು ಈ ಧೂಳಿಂಟ ಅಪ್ ಟು ಕ್ಯಾನ್ಸರ್ವರೆಗೂ ಸ್ಪ್ರೆಡ್ ಆಗ್ತೈತೆ.
ಹೌದೌದು ಆವತ್ತೆ ಸರ್.
ಇವರು ಮೂರು ಮನೆಯವರು ಮಂತ್ಲಿ ಒಂದ್ಸತಿ ಕಂಪಲ್ಸರಿ ಹಾಸ್ಪಿಟಲ್ಗೆ ಹೋಗಲೇಬೇಕು.
ಇನ್ನು ಈ ಬಗ್ಗೆ ಪಿಡಿಒ ಲಕ್ಷ್ಮೀನಾರಾಯಣ್ ಮಾತನಾಡಿ, ವೆಂಕಟರಾಮನಹಳ್ಳಿ ಗ್ರಾಮದಲ್ಲಿ ಅಡಿಕೆಕಾಯಿ ಸುಲಿಯುವ ಯಂತ್ರದಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಇದೆ ಎಂದು ದೂರು ಬಂದ ಮೇಲೆ ಸ್ಥಳಕ್ಕೆ ಭೇಟಿ ನೀಡಿ ಬೇರೆ ಕಡೆ ಸ್ಥಳಾಂತರ ಮಾಡುವಂತೆ ತಿಳಿಸಲಾಯಿತು. ಇದರ ಸಂಬಂಧವಾಗಿ ಬೆಸ್ಕಾಂ ಅಧಿಕಾರಿಗಳಿಗೂ ಪತ್ರವನ್ನ ಬರೆಯಲಾಗಿದೆ. ಮತ್ತೆ ಸ್ಥಳಕ್ಕೆ ಬೆಸ್ಕಾಂ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದ್ದಾರೆ.
ವೆಂಕಟರಮಣಹಳ್ಳಿ ಗ್ರಾಮದಲ್ಲಿ ಈ ಒಂದು ಅಡಿಕೆ ಸುಲಿಯುವ ಯಂತ್ರ ಈ ಒಂದು ಸಮಸ್ಯೆ ಕ ಇದ್ದು, ಈ ಒಂದು ಸ್ಥಳಕ್ಕೆ ನಾನು ಖುದ್ದಾಗಿ ಪರಿಶೀಲನೆ ಮಾಡಿ ಅವ್ರಿಗೆ ತಿಳಿ ಹೇಳಿದ್ದು ಸಹ ಅವರು ಸ್ಪಂದಿಸದೆ ಸ್ಪಂದಿಸದೇ ಇದ್ದಾಗ ನಾನು ನೋಟಿಸ್ ಕೊಟ್ಟಿದ್ದೀನಿ. ನೋಟಿಸ್ ಕೊಟ್ಟು ಮತ್ತು ಏನೋ ಅವ್ರ ಕಡೆ ಸದರಿಯವರ ಕಡೆಯಿಂದ ಉತ್ತರ ಇನ್ನೂ ನಿರೀಕ್ಷೆ ಮಾಡ್ತಾಯಿದ್ದೀವಿ. ಅವ್ರಿಗೂ ಮತ್ತು ಖುದ್ದಾಗೂ ಹೇಳಿದ್ದೀನಿ, ನೀವು ಅಕ್ರಮವಾಗಿ ನೀವು ಮಾಡ್ತಾಯಿದ್ದೀರಾ, ಇದನ್ನು ಈ ಬಗ್ಗೆ ನೀವು ನಿಲ್ಲಿಸಬೇಕು ಅಂತ ನಾವು ಹೇಳಿದ್ದು ಹೇಳಿದ್ದು ಸಹ ಅವರು ಇದೇ ಥರ ಮುಂದುವರೆದ್ರೆ ನಾನು ಇವಾಗ ಬೆಸ್ಕಾಮ್ಗೆ ಸಂಬಂಧಪಟ್ಟ ಈ ಒಂದು ಬೆಸ್ಕಾಮ್ಗೆ ನಾನು ಒಂದು ಲೆಟ್ರ್ ಕೊಟ್ಟಿದ್ದೀನಿ. ಹಿಂಗೆ ಮುಂದುವರೆದ್ರೆ ನಾವು ಅವರು ಅಧಿಕಾರಿಗಳ ಸಮೇತವಾಗಿ ನಾವು.
ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಅದೆಷ್ಟೋ ಬಾರಿ ಅರ್ಜಿ ಕೊಟ್ಟರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಈ ಬಗ್ಗೆ ನಿಮ್ಮ ಪ್ರಜಾಶಕ್ತಿ ಬೆಳಕು ಚೆಲ್ಲಿದ್ದು ಅಧಿಕಾರಿಗಳು ಇನ್ನಾದರೂ ಕ್ರಮ ಕೈಗೊಳ್ತಾರಾ ಎಂದು ಕಾದ್ ನೋಡಬೇಕಾಗಿದೆ. ಹರೀಶ್ ಬಾಬು, praja shakthi TV, Koratagere.